Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀನಿವಾಸಪುರ ಸುದ್ದಿ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಭಾರತದಲ್ಲಿ ಅಲ್ಲದೆ ಪ್ರಪಂಚವೇ ಅಧ್ಯಯನ ಮಾಡುವ ಮೂಲಕ ಇಂದು ಪ್ರಪಂಚ ಜ್ಞಾನ ದಿನವೆಂದು ಎಲ್ಲ ರಾಷ್ಟ್ರಗಳಲ್ಲೂ ಆಚರಣೆ ಮಾಡುವ ಮೂಲಕ ಅಂಬೇಡ್ಕರ್ ಅವರನ್ನು ಎಲ್ಲ ವರ್ಗಗಳ ದೇವತಾ ಮಾನವನೆಂದು ಬಣ್ಣಿಸಿದರೆ ತಪ್ಪಾಗಲಾರದು ಎಂದು ಪುರಸಭೆ ಅಧ್ಯಕ್ಷ ಬಿಆರ್ ಭಾಸ್ಕರ್ ಹೇಳಿದರು. ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಶುಕ್ರವಾರ ಅಂಬೇಡ್ಕರ್ ಜಯಂತಿ ಆಚರಣೆಯ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಆಧುನಿಕ ಮನು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶಗಳು, ಅವರ ಆಶಯಗಳು ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದೆ ಸಾಗಬೇಕು ಎನ್ನುವ ನಿಟ್ಟಿನಲ್ಲಿ ಇದೇ ತಿಂಗಳು ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿಯನ್ನು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಎಂದು ನಿಶ್ಚಯಿಸಿದ್ದ ಪಟ್ಟಣದ ನಾಗರಿಕರು ವಿವಿಧ ಸಂಘಗಳ ಸಂಘಟನೆ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಪುರಸಭೆ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಣೆ ಮಾಡಬೇಕೆಂದು ನಿಶ್ಚಯಿಸಲಾಗಿದೆ. ಅಲ್ಲದೆ ಪುರಸಭೆ ಪೌರ ಕಾರ್ಮಿಕರ ಕುಟುಂಬಗಳ ಸಮೇತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನಿಶ್ಚಯಿಸಿದ್ದು, ಪಟ್ಟಣದಲ್ಲಿ ಕಳೆದ ಏಳು ವರ್ಷಗಳಿಂದಲೂ ಕೋಡ್ ಆಫ್ ಕಂಡಕ್ಟ್ ಮತ್ತೊಂದು ಅಡೆತಡೆಗಳು ಬರುತ್ತಲೇ ಇದ್ದು, ಆದರೆ ಈ ಬಾರಿ ವಿವಿಧ ಕಲಾ ತಂಡಗಳ ಬೆಳ್ಳಿ ರಥದಲ್ಲಿ ಮೆರವಣಿಗೆಯನ್ನು ಹಮ್ಮಿಕೊಂಡು ಪಟ್ಟಣ ಎಂಜಿ ರಸ್ತೆ, ಸಂತೆ ಮೈದಾನ, ಕೋಲಾರ ಸರ್ಕಲ್, ಚಿಂತಾಮಣಿ ಸರ್ಕಲ್ ಇಂದ ಮೆರವಣಿಗೆಯು ಹಾದು ಹೋಗಿ ತಹಶೀಲ್ದಾರ್ ಕಚೇರಿಯ ಆವರಣಕ್ಕೆ ಸೇರುತ್ತದೆ. ನಂತರ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಗಣ್ಯರ ಭಾಷಣವು ಸ್ಟೇಜ್ ಕಾರ್ಯಕ್ರಮದಲ್ಲಿ ನಡೆಯಲಿದೆ. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿನ ಅಂಬೇಡ್ಕರ್ ಪಾರ್ಕ್ ಕಾಮಗಾರಿಯನ್ನ ವೀಕ್ಷಿಸಿದರು. ಪುರಸಭೆ ಉಪಾಧ್ಯಕ್ಷೆ ಕೆಎಸ್ ಸುನೀತಾ, ಸದಸ್ಯರಾದ ಎನ್ಎನ್ಆರ್ ನಾಗರಾಜ್, ಸಂಜಯ್ ಸಿಂಗ್, ಡಿಜೆ ಫೈರೋಜ್ ಪಾಷಾ, ಸರ್ದಾರ್ ನಾಮಿನಿ ಸದಸ್ಯ ಹೇಮಂತ್ ಕುಮಾರ್, ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ, ಮುಖಂಡರಾದ ಕೆಕೆ ಮಂಜುನಾಥ ರೆಡ್ಡಿ, ಮಂಜುನಾಥ್, ನಾರಾಯಣಸ್ವಾಮಿ, ಚಂದು ಇದ್ದರು.
ಎಲ್ಲರಿಗೂ ನಮಸ್ತೆ. ಇವತ್ತು ಇಲ್ಲಿ ಶ್ರೀನಿವಾಸಪುರ ಪುರಸಭೆಯಿಂದ ಎಲ್ಲ ಕೌನ್ಸಿಲರ್ಸು ನಾವೆಲ್ಲ ಸೇರಿ ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಹಾಗಾಗಿ ಇದೇ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತು ನಾಲ್ಕನೇ ಜಯಂತಿಯನ್ನು ತುಂಬ ಅದ್ದೂರಿಯಾಗಿ ಸಹ ಆಚರಣೆ ಮಾಡಬೇಕು ವಿನಂತಿ. ಹಾಗೂ ಎಲ್ಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಮುನ್ಸಿಪಲ್ ಆಫೀಸ್ ಸ್ಟಾಫ್ ಏನಿದೆ, ಎಲ್ಲರಿಗೂ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಫಂಕ್ಷನಲ್ಲಿ ಹಾಜರಾಗಬೇಕು ಅಂತ ವಿನಂತಿ ಮಾಡಿದ್ದೀವಿ. ಈ ಫಂಕ್ಷನ್ ಏನು ನಮ್ಮ ವಿಶೇಷತೆ ಅಂದರೆ, ಶ್ರೀನಿವಾಸಪುರದಲ್ಲಿ ಏಳು ವರ್ಷದಿಂದ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಲು ಕೋಡ್ ಆಫ್ ಕಂಡಕ್ಟು ಇನ್ನೊಂದು ಮತ್ತೊಂದು ಅಡೆತಡೆ ಬಂದು ಇದುವರೆಗೂ ಆಗಿರಲಿಲ್ಲ.
ಈ ಟೈಮ್ ತುಂಬ ವಿಜೃಂಭಣೆಯಿಂದ ಮುನ್ಸಿಪಲ್ ಆಫೀಸು, ತಾಲೂಕು ಆಡಳಿತ ಎಲ್ಲ ಒಟ್ಟುಗೂಡಿ ಡೋಲು ಕುಣಿತ, ಸ್ಟೇಜ್ ಪ್ರೋಗ್ರಾಮು ಮತ್ತು ನಮ್ಮ ಏನು ಮೈನ್ ರೋಡ್ಸ್ ಇದೆ, ಬಸ್ ಸ್ಟ್ಯಾಂಡಿಂದ ಹಿಡಿದು ಸಂತೆ ಮೈದಾನ, ಸಂತೆ ಮೈದಾನದಿಂದ ಕೋಲಾರ ಸರ್ಕಲ್ಲು, ಚಿಂತಾಮಣಿ ಸರ್ಕಲ್ ಮುಖಾಂತರ ಮತ್ತೆ ನಾವು ಅಂಬೇಡ್ಕರ್ ಪಾರ್ಕ್ಗೆ ಸೇರುವ ಒಂದು ರೋಡ್ ಮ್ಯಾಪ್ ಏನು ಹಾಕ್ಕೊಂಡಿದ್ವಿ, ಮೆರವಣಿಗೆ ಸಮೇತ ಎಲ್ಲರೂ ಹೋಗಿ ಫಂಕ್ಷನ್ನ ವಿಜೃಂಭಣೆಯಿಂದ ಸಕ್ಸಸ್ ಮಾಡಬೇಕು ಅಂತ ನಮ್ಮೆಲ್ಲರ ವಿನಂತಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಪುರಸಭೆ ಹಾಗೂ ಶ್ರೀನಿವಾಸಪುರ ಎಲ್ಲ ಪಟ್ಟಣ ಜನತೆ ಬಂದು ಫಂಕ್ಷನಲ್ಲಿ ಪೂರ್ತಿ ಫಸ್ಟಿಂದ ಲಾಸ್ಟ್ವರೆಗೂ ಪ್ರೊಸೆಷನಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಪುರಸಭೆ ವತಿಯಿಂದ ವಿನಂತಿ.